ಬೆಂಗಳೂರು ಚಲೋ ಮುಖ್ಯಮಂತ್ರಿ ಮನೆಗೆ ಮುತ್ತಿಗೆ ಯಶಸ್ವಿಗೊಳಿಸಿ ಕಾರ್ಮಿಕರಿಗೆ ಮುಖಂಡರ ಕರೆ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ ಕಾರ್ಮಿಕರಿಗೆ ಕರೆಯನ್ನು ನೀಡಲಾಯಿತು ಕಾರ್ಮಿಕ ಸಂಘಟನೆಯ ರಾಜ್ಯ ಕಮಿಟಿಯ ಪದಾಧಿಕಾರಿಗಳಾದ ಹೊಸಪೇಟೆಯ ಯಲ್ಲಾಲಿಂಗ ಹಾಗೂ ಕೂಡ್ಲಿಗಿಯ ಗುನ್ನಳ್ಳಿ ರಾಘವೇಂದ್ರ ಜಂಟಿ ಹೇಳಿಕೆಯನ್ನು ನೀಡಿದರು ವಿವಿಧ ಹಕ್ಕು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಇದೇ ಆಗಸ್ಟ್ ಐದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಳಿ ಪ್ರತಿಭಟನೆ ಹಾಗೂ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕಲು ಸಮಿತಿ ನಿಶ್ಚಯ ಮಾಡಿದೆ ಎಲ್ಲ ಕಾರ್ಮಿಕರು ಬೆಂಗಳೂರು ಚಲೋನಲ್ಲಿ ಭಾಗವಹಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಪ್ರತಿಭಟನೆ ಯಶಸ್ವಿಗೊಳಿಸಬೇಕು ಅಂತ ಕಾರ್ಮಿಕ ಮುಖಂಡರಿಂದ ಕಾರ್ಮಿಕರಿಗೆ ಕರೆ ನೀಡಿದ್ದಾರೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ಅವರು ಕಾರ್ಮಿಕರ ವಿಷಯದಲ್ಲಿ ಸರ್ಕಾರ ನ್ಯಾಯಾಲಯದ ಆದೇಶಗಳನ್ನು ಪಾಲಿಸಬೇಕು ಹಾಗೂ ಕಾರ್ಮಿಕರ ಕ್ಷೇಮಾಭಿವೃದ್ಧಿಗೆ ಅಗತ್ಯ ಯೋಜನೆಗಳನ್ನು ಜಾರಿಗೆ ತರಬೇಕು ವಿವಿಧ ಹತ್ತು ಹಲವು ಪ್ರಮುಖ ಹಕ್ಕೊತ್ತಾಯಗಳನ್ನು ಶೀಘ್ರವೇ ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಆಗಸ್ಟ್ ಐದರಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕುವ ಮೂಲಕ ಸರ್ಕಾರದ ಕಣ್ಣು ತೆರೆಸುವ ಪ್ರಯತ್ನ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘಟನೆಗಳ ಸಮನ್ವಯ ಸಮಿತಿಯಿಂದ ಸ್ಪಷ್ಟನೆ ಆಗಸ್ಟ್ ಐದರಂದು ಎಲ್ಲ ಕಟ್ಟಡ ನಿರ್ಮಾಣ ಕಾರ್ಮಿಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡಲಾಗಿದೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಗಳಿಂದ ಆಗಮಿಸಿದ್ದ ಕಟ್ಟಡ ನಿರ್ಮಾಣ ಕಾರ್ಮಿಕರು ಹಾಗೂ ಇತರ ನಿರ್ಮಾಣ ಕಾರ್ಮಿಕರ ಸಂಘಟನೆಯ ತಾಲೂಕು ಘಟಕ ಹಾಗೂ ವಿವಿಧ ಗ್ರಾಮ ಘಟಕಗಳ ಪದಾಧಿಕಾರಿಗಳು ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಒರದಿ ವಿಜಿ ರುಷಭೇಂದ್ರ ಕೊಡ್ಲಿಗಿ ಕಟ್ಟಡ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ ಜಯವಾಗಲಿ ಕಟ್ಟಡ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ ಜಯವಾಗಲಿ ಕಟ್ಟಡ ಕಾರ್ಮಿಕರ ಬೆಂಗಳೂರು ಚಲೋ ಎಸ್ಎಸ್ಸಿ ಆಗಲಿ ಎಸ್ಎಸ್ಸಿ ಆಗಲಿ ಎಸ್ಎಸ್ಸಿ ಆಗಲಿ ಎಸ್ಎಸ್ಸಿ ಆಗಲಿ ಕಟ್ಟಡ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ ಜಯವಾಗಲಿ ಕಟ್ಟಡ ಕಾರ್ಮಿಕರ ಮಂಡಳಿ ದುರ್ಬಲಗೊಳಿಸುವ ಮುಖ್ಯಮಂತ್ರಿಗಳ ಧಿಕಾರ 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 ಬೇಕে ಬೇಕো ন্যায় ಬೇಕো ಬೇಕে ಬೇಕো ন্যায় ಬೇಕো কট্টর কারমিকরা ও랏тке জয় মা গলি জয় মা গলি কট্টর কারনির্ক্তরা ও랏тке জয় মা গলি জয় মা গলি এই রীতিতে নিপකර নিগোড় পড়া বড়জন হং বড় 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 নংসা আর নর্তনা হ নর্তনা ನಮಸ್ತೆ ಕಮಡ್ ಕಮಡ್ ಏನು ಚಲೋ ಬೆಂಗಳೂರು ಚಲೋ ಬಗ್ಗೆ ಏನು ಕರೆಯಾಗ್ಲೇ ಕರ್ನಾಟಕ ರಾಜ್ಯದ ಸಮನ್ವಯ ಸಮಿತಿ ಭಾಗವಾಗಿ ಅಂದ್ರೆ ರಾಷ್ಟ್ರೀಯ ಮಟ್ಟದ ಕೇಂದ್ರ ಸಂಘಟನೆಗಳ ಒಕ್ಕೂಟಗಳು ಎಲ್ಲರೂ ಸೇರಿದಂತೆ ಈಗಾಗಲೇ ನಮ್ಮ ರಾಜ್ಯದ ಕಲ್ಯಾಣ ಮಂಡಳಿಯ ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ಈ ಹಿಂದಿದ್ದಂಥ ಬಿ ಜೆ ಪಿ ಸರ್ಕಾರದ ಆದಿಯಾಗಿ ಪ್ರೆಸೆಂಟಲ್ಲಿರುವಂಥ ಸಂತೋಷ್ ಲಾಡ್ ಕಾರ್ಮಿಕರ ಆದಿಯಾಗಿ ಕಲ್ಯಾಣ ಮಂಡಳಿ ಅಧಿಕಾರಿಗಳ ಇಂದ ಹಿಡಿದು ಕಲ್ಯಾಣ ಮಂಡಳಿ ದುಡ್ಡನ್ನು ಇವತ್ತು ಸಿಕ್ಕಾಪಟ್ಟೆ ದುರುಪಯೋಗ ಆಗ್ತಕ್ಕಂಥ ನಿಟ್ಟಿನಲ್ಲಿ ಕಟ್ಟಡ ಕಾರ್ಮಿಕರಿಗೆ ರಾಜ್ಯದ ಬಹಳಷ್ಟು ಬಹುತೇಕ ಬಡವ ಕಾರ್ಮಿಕರಿಗೆ ಯಾವುದೇ ಸೌಲಭ್ಯ ಬರ್ತಾ ಇಲ್ಲ ಕಾರಣ ಇಷ್ಟೇ ಕಲ್ಯಾಣ ಮಂಡಳಿಯ ದುಡ್ಡನ್ನು ಬೇರೆ ಬೇರೆ ಕಾರಣಗಳಿಗೆ ಬೇರೆ ಬೇರೆ ಖರೀದಿಗಳಿಗೆ ಉಪಯೋಗಿಸಿರ್ತಕ್ಕಂಥ ಹಿಂದಿನ ಬಿ ಜೆ ಪಿ ಸರ್ಕಾರ ಅದೇ ರಾದೆಗೆ ಮತ್ತೆ ಸಂತೋಷ್ ಮಾಡೋರು ಕೂಡ ಮಾಡ್ತಾ ಇರೋದರಿಂದ ಕಾರ್ಮಿಕರ ಕಲ್ಯಾಣ ದುಡ್ಡನ್ನು ಇವತ್ತು ಒಂದು ಸ್ಕಾಲರ್ಶಿಪ್ ಹಾಕಿಬಿಟ್ರೆ ಖಾಲಿ ಆಗ್ತಕ್ಕಂಥ ನಿಟ್ಟಲ್ಲಿ ಇವತ್ತು ಹೇಳುವಂಥದ್ದು ಮತ್ತು ಸೆಸ್ ಅಮೌಂಟನ್ನು ಕಲೆಕ್ಷನ್ನು ಎರಡು ಪರ್ಸೆಂಟ್ ಸೆಸ್ ಕಲೆಕ್ಟ್ ಮಾಡ್ಬೇಕಂತ ಹೇಳಿದೆ ಅದನ್ನು ಕೂಡ ಮಾಡದೇ ಇರ್ತಕ್ಕಂಥದ್ದು ಮತ್ತು ಒಟ್ಟಾರೆಯಾಗಿ ಕಾರ್ಮಿಕರ ಮಕ್ಕಳಿಗೆ ಬಳಸಬೇಕಂತಂದೇನು ಆ್ಯಕ್ಟ್ ಆಗಿದೆ ತೊಂಬತ್ತಾರ ಕಲ್ಯಾಣ ಮಂಡಳಿ ಆ್ಯಕ್ಟು ಆ ಆ್ಯಕ್ಟನ್ನು ಉಲ್ಲಂಘನೆ ಮಾಡ್ತಕ್ಕಂಥ ನಿಟ್ಟಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಸೊ ಹಾಗಾಗಿ ರಾಜ್ಯದ ಒಟ್ಟಾರಾಗಿರುವಂಥ ಎಲ್ಲ ಸಮನ್ವಯ ಸಮಿತಿಯ ಸಂಘಟನೆಗಳ ಒಟ್ಟುಗೂಡಿ ನಾಳೆ ಮುಖ್ಯಮಂತ್ರಿ ಮನೆ ನಾಲ್ಕಕ್ಕೆ ನಾವು ಒಂದು ಚಲೋವನ್ನು ಹಾಕ್ತಾ ಈ ಚಲೋದಲ್ಲಿ ನಾವು ಹಲವಾರು ಬಾರಿ ಮನವಿಗಳನ್ನು ಕೊಟ್ಟಿದ್ದು ಈ ಚಲೋ ಹೋರಾಟದಲ್ಲಿ ಕಟ್ಟಡ ಕಾರ್ಮಿಕರಿಗೆ ಏನು ಸಿಗಬೇಕಿತ್ತೆ ಕಾನೂನು ರೀತಿಯಲ್ಲಿ ಸೌಲಭ್ಯಗಳು ಸಿಗಬೇಕಂತ ನಿಟ್ಟಲ್ಲಿ ನಾವು ವಿಜಯನಗರ ಜಿಲ್ಲೆಯಿಂದಲೇ ಸುಮಾರು ನೂರಾರು ಸಂಖ್ಯೆಯಲ್ಲಿ ಕಾರ್ಮಿಕರು ಒಂದು ಟ್ರೈನ್ ಮೂಲಕ ಬಸ್ ಮೂಲಕ ಟ್ರ್ಯಾ ಟ್ಯಾಕ್ಸ್ಗಳ ಮೂಲಕ ಹೋಗ್ತಾ ಇದ್ದೀವಿ ಸೊ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಅವರಿಗೆ ಇವರು ಮನದಟ್ಟು ಮಾಡಬೇಕು ಒಂದು ಸಮಗ್ರ ತಿಳುವಳಿಕೆಯನ್ನು ಕಾನೂನನ್ನು ತಿಳ್ಕೊಂಡು ನಿಜವಾಲ್ ಕೂಡ ಕಾರ್ಮಿಕರಿಗೆ ಸೌಲಭ್ಯ ಸಿಗಬೇಕಾಗಿದೆ ಅದನ್ನು ಕೊಡಬೇಕಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ ಸೊ ಹಾಗಾಗಿ ಕಾರ್ಮಿಕ ಸಚಿವರು ಮತ್ತು ಅಲ್ಲಿರುವಂಥ ಕಲ್ಯಾಣ ಮಂಡಳಿಯ ಸಿ ಒ ಅವರು ಈ ಕೂಡಲೇ ಕಾರ್ಮಿಕರ ಸಂಬಂಧಪಟ್ಟಂಥ ಕಾಲರ್ಶಿಪ್ ಮದುವೆ ಸಾಧನ ಪಿಂಚಣಿ ಮೆಡಿಕಲ್ಲು ಆಮೇಲೆ ಆನ್ಲೈನ್ ಸಮಸ್ಯೆ ಒಟ್ಟಾರಾಗಿ ಕಾರ್ಮಿಕರಿಗೆ ಯಾವುದೇ ಸೌಲಭ್ಯ ಸಿಗಬಾರ್ದು ಅಂತ ನಿಟ್ಟಿನಲ್ಲಿ ಬೋಗಸ್ ಕಾರ್ಡ್ ಹೆಸರಿನಲ್ಲಿ ಇವರು ಒಂದು ನೆಪವನ್ನು ಒಡ್ಡಿ ಸೌಲಭ್ಯ ವಂಚಿತರಾಗಿ ಮಾಡ್ತಕ್ಕಂಥದ್ದು ಹಿನ್ನೆಲೆ ಒಳಗಡೆ ನಾವು ಖಂಡನೆ ಮಾಡ್ತಾ ಈ ಮುಖ್ಯಮಂತ್ರಿ ಮನೆ ಚೋಲಾಗಿ ನಾವು ಹೋಗ್ತಾ ಇದ್ದೀವಿ ಅಂತೇಳಿ ಈ ಮೂಲಕ ತಿಳಿಸಿಕ ಬಯಸ್ತಾ ಇದ್ವಿ ಭವ್ಯ ಬಂಗಲೆಗಳನ್ನು ಕಟ್ತಕ್ಕಂಥ ಕಟ್ಟಡ ಕಾರ್ಮಿಕರ ಪರಿಸ್ಥಿತಿ ತುಂಬ ಅಧೋಗತಿಗೆ ಬರ್ತಾ ಇದೆ ಸೊ ಆ ನಿಟ್ಟಿನಲ್ಲಿ ಕಾರಣ ಇಷ್ಟೇ ಇವತ್ತು ಕಲ್ಯಾಣ ಮಂಡಳಿ ಆ್ಯಕ್ಟ್ ಆಗಿರ್ತಕ್ಕಂಥದ್ದು ತೊಂಬತ್ತಾರಲ್ಲಿ ಕಾರ್ಮಿಕರ ಮಕ್ಕಳಿಗೋಸ್ಕರ ಮತ್ತು ಕಾರ್ಮಿಕರ ಒಳಿತಿಗಾಗಿ ಇಂಥ ಒಂದು ನಿಧಿಯನ್ನು ದುರ್ಬಳಕೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿರುವಂಥ ಈ ಹಿಂದೆ ಮತ್ತು ಈಗಿರುವಂಥ ಸರ್ಕಾರದ ಹಾದಿಯಾಗಿ ಇದನ್ನೆಲ್ಲವೂ ಕೂಡ ಕಡಿಮೆಗೊಳಿಸ್ಬೇಕು ಮತ್ತು ಜನರಿಗೆ ಸಿಗಬೇಕಾದಂಥ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಮನೆ ಚೋಲೋ ಅಣ್ಣ ರಾಜ್ಯ ಮಟ್ಟದ ಎಲ್ಲ ಸಂಘಟನೆ ಒಟ್ಟುಗೂಡಿ ಹೋಗ್ತಾ ಇರೋದರಿಂದ ವಿಜಯನಗರ ಜಿಲ್ಲೆ ಇರ್ತಕ್ಕಂಥ ಎಲ್ಲ ನಮ್ಮ ಕಟ್ಟಡ ಕಾರ್ಮಿಕ ಸಹೋದ್ಯೋಗಿ ಬಂಧುಗಳು ಅಂದರೆ ನಮ್ಮ ಕಟ್ಟಡ ಕಾರ್ಮಿಕರು ಸಾಕಷ್ಟು ಸಂಖ್ಯೆಯಲ್ಲಿ ಇರ್ತಾರೆ ಅಂದರೆ ಎಲ್ಲ ಕಾರ್ಮಿಕರು ಸೇರಿದಂತೆ ಮಹಿಳಾ ಕಾರ್ಮಿಕರು ಕೂಡ ಸೇರಿದಂತೆ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಒಂದು ಸಂದಿಗ್ಧರಾಗಿ ನಾವೆಲ್ಲರೂ ಕೂಡ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಹೇಳಿ ನಮ್ಮ ವಿಜಯನಗರ ಜಿಲ್ಲೆಯ ಭಾಗವಾಗಿ ಹೂಳಿಗೆ ತಾಲೂಕಿನ ಎಲ್ಲ ನಮ್ಮ ಕಟ್ಟಡ ಕಾರ್ಮಿಕರ ಬಂಧುಗಳಲ್ಲಿ ಮತ್ತೊಮ್ಮೆ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ ನಾನು ಕಾರ್ಮಿಕ ಸಂಘಟನೆಯ ರಾಜ್ಯ ಮತ್ತು ಜಿಲ್ಲಾ ಸಮಿತಿಯ ಒಂದು ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಇಲ್ಲಿ ಕೆಲಸ ಮಾಡ್ತಿದ್ದೀನಿ ಮಿಸ್ರಸ್ ಎನ್ ಎಲ್ಲಾಲಿಂಗ ಅಂತೇಳಿ ವಿಜಯನಗರ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಜಿಲ್ಲೆಯ ಒಳಗಡೆ ನನ್ನ ಕಟ್ಟಡ ಕಾರ್ಮಿಕ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನನ್ನ ಹೆಸರು ಗುಣ್ಣಳ್ಳಿ ರಾಘವೇಂದ್ರ ಅಂತ ಜಿಲ್ಲಾ ಕಟ್ಟಡ ಕಾರ್ಮಿಕರ ಏಜೆನ್ಸಿ ಮತ್ತು ತಾಲೂಕು ಕಾರ್ಯದರ್ಶಿ ಹಾಗೆ ನಾನು ಏನು ಹೇಳ್ತಾ ಇದ್ದೀನಪ್ಪ ಅಂದರೆ ಈ ಮಂಡಳಿಯಲ್ಲಿ ಆಗತಕ್ಕಂಥ ಅವ್ಯವಹಾರ ಈಗ ಸಂತೋಷ್ ಲಾಡು ಸಾರು ಆದಾಗಲಿಂದ ಏನು ಕಳಪೆ ಮಟ್ಟದಲ್ಲಿ ಆನ್ಲೈನು ಕಳಪೆ ಆನ್ಲೈನಲ್ಲಿ ಎಲ್ಲ ಕಟ್ಟಡ ಕಾರ್ಮಿಕರು ಸುಮಾರು ಎಂಟು ತಿಂಗಳಾಯಿತು ಸರಿಯಾದ ರೀತಿಯಲ್ಲಿ ಆನ್ಲೈನ್ ವರ್ಕ್ ಆಗ್ತಾ ಇಲ್ಲ ಅಲ್ದಾಡುವಂಥ ಸ್ಥಿತಿ ಉಂಟಾಗಿದೆ ಅದನ್ನು ಅಲ್ದಾಡುವುದನ್ನು ತಪ್ಪಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ತೇವೆ ಏನು ಇದಾವೆ ಅವನ್ನೆಲ್ಲ ಮುಖ್ಯಮಂತ್ರಿಗಳು ಸರಿಪಡಿಸ್ಬೇಕಂತೇಳಿ ನಾವು ಇಡೀ ಏನು ಬೆಂಗಳೂರು ಚಲೋ ಮುಖ್ಯಮಂತ್ರಿ ಮನೆ ಮುಂದೆ ಓ ಮುಖ್ಯಮಂತ್ರಿ ಮುತ್ತಿಗೆ ಮನೆ ಮುತ್ತಿಗೆ ಹಾಕೋದ್ರಿಂದ ನಮ್ಮ ಉದ್ದೇಶ ಏನಪ್ಪ ಅಂದರೆ ನಿಮ್ಮೇಲೆ ಇಲ್ಲ ನಮಗೆ ಕಟ್ಟಡ ಕಾರ್ಮಿಕರ ಮಂಡಳಿಯಲ್ಲಿ ಆಗ್ ಆಗಿರ್ತಕ್ಕಂಥ ದುರುಪಯೋಗ ಹಣ ಸರಿಪಡಿಸಿದ್ರೆ ಅಂತೇಳಿ ನಾವು ಇಡೀ ವಿಜಯನಗರ ಜಿಲ್ಲೆ ಸಾವಿರಾರು ಜನ ಸಂಖ್ಯೆಯಲ್ಲಿ ಹೋರಾಟಕ್ಕೆ ನಾವು ಹೋಗುತ್ತಿದ್ದೇವೆ ಇದಕ್ಕೆ ನಮ್ಮ ಕಟ್ಟಡ ಕಾರ್ಮಿಕರು ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸೋಕೆ ತಮ್ಮಲ್ಲಿ ಕಟ್ಟಡ ಕಾರ್ಮಿಕರಲ್ಲಿ ನಾನು ಕೇಳಿಕೊಳ್ತೇನೆ ಥ್ಯಾಂಕ್ ಯು